ಯಾವ ಹಿನ್ನೆಲೆಯಲ್ಲಿ, ವಿದೇಶಿ ನೀತಿಯ ಹಿನ್ನೆಲೆಯಲ್ಲಿ ಏನು ಮಾಡಿದ್ದಾರೆ ಅಂತನ್ನುವಂಥದ್ದು ಗೊತ್ತಿಲ್ಲ. ಆದರೆ ತಾಲಿಬಾನ್ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಅಫ್ಘಾನಿಸ್ತಾನದ ತಾಲಿಬಾನ ಮತ್ತು ಪಾಕಿಸ್ತಾನ ಇವೆಲ್ಲ ಕೂಡ ಟೆರರಿಸ್ಟನೇ, ಪ್ರಜಾಪ್ರಭುತ್ವ ವಿರೋಧಿ, ಒಂಥರ ದಾದಾಗಿರಿ ಮಾಡಿಕೊಂಡು ಭಯೋತ್ಪಾದನೆಯ ನಿರ್ಮಾಣ ಮಾಡುವಂಥ, ಇಡೀ ಜಗತ್ತನ್ನು ಹಾಳು ಮಾಡೋಗೋಸ್ಕರನೇ ಇರುವಂಥ ದೇಶಕ್ಕೆ ಈ ರೀತಿಯ ಮನ್ನಣೆ ಮಾನ್ಯತೆ ಕೊಡುವಂತಹದ್ದು ಸರಿ ಅಲ್ಲ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಸರ್, ಎಲ್ಲೆಡೆ I love Mohammed ಅಭಿಯಾನ ಒಂದು ನಡೀತಾ ಇದೆ.
ಯಾವುದು?
I love Mohammed ಒಂದು ಅಭಿಯಾನ ನಡೀತಾ ಇದೆ ಸರ್.
ಹಾಂ, ನೋಡಿ, 1500 ವರ್ಷ ಆಯಿತು ಇಸ್ಲಾಂ ಹುಟ್ಟಿ. ಆವಾಗೂ ಯಾವುದೇ ಇರ್ಲಾರ್ದಂಥದ್ದು ಈಗ ಈ ವಿಕೃತಿ ಯಾಕೆ ಅಂತನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. I love Mohammed ಅನ್ನುವಂಥದ್ದು ವಿಚಿತ್ರವಾದಂಥ ಅವರ ಹೇಳಿಕೆ. ಇದೊಂದು ಹಿಂದೂ ವಿರೋಧಿ ವಾತಾವರಣವನ್ನು ಇಡೀ ದೇಶದಲ್ಲಿ ತಯಾರು ಮಾಡುವಂಥ, ಸಿದ್ಧತೆ ಮಾಡುವಂಥದ್ದು ನಡೀತಾ ಇದೆ. ಈಗ್ಯಾಕೆ, ಏನು ಅವಶ್ಯಕತೆ ಇದೆ? ಸೊ ಇಲ್ಲಿ ತನಕ ಇಲ್ಲದ್ದು ಈಗ ಯಾಕೆ ಪ್ರಾರಂಭ ಮಾಡ್ತಾ ಇದ್ದೀರಿ? ಮತ್ತು ಅವರಲ್ಲಿ ಮೂರ್ತಿ ಪೂಜೆ ಇಲ್ಲ, ಮೂರ್ತಿ ಪೂಜೆ ಇಲ್ಲ ಅಂತನ್ನುವಂಥ ಸಂದರ್ಭದಲ್ಲಿ ಮೊಹಮ್ಮದನ್ನ ಪ್ರೀತಿ ಮಾಡ್ತೀನಿ ಅದನ್ನು ಹೇಳೋ ಅವಶ್ಯಕತೆನೇ ಇಲ್ಲ, ನೀವು ಅದನ್ನೇ ಮಾಡ್ತಾ ಬಂದಿದ್ದೀರಿ. ಆದರೆ ಈ ರೀತಿ ಬಹಿರಂಗವಾಗಿ ಕೆಣಕೋ ದೃಷ್ಟಿಯಿಂದ, ಗಲಭೆ ದೃಷ್ಟಿಯಿಂದ, ಹಿಂದೂಗಳನ್ನ ಕಡೆಗಣಿಸೋ ದೃಷ್ಟಿಯಿಂದ, ಕೆಣಕೋ ದೃಷ್ಟಿಯಿಂದನೇ ಮಾಡ್ತಾ ಇದ್ದೀರಿ. ಸೊ ಇದು ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರದ ಎಲ್ಲೆಲ್ಲಿ ಇದ್ದಾರೆ ಅಲ್ಲೆಲ್ಲ ಕಡೆ ನಡೀತಾ ಇದೆ. ಸೊ ಇದು ಸರಿಯಲ್ಲ. ಒಟ್ಟಾಗಿ ಒಂದಾಗಿ ಬದುಕುವಂಥದ್ದನ್ನು ಕಲಿದೇ ಇದ್ರೆ ಹಿಂದೂ ಸಮಾಜ ಸಿಡದೆದ್ದಾಗಿ ನಿಮಗೆ ಎಲ್ಲೂ ಅವಕಾಶ ಸಿಗದೆ ಇರೋ ಹಾಗೆ ಉಳ್ಕೊಳ್ಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಹಿಂದೂ ಸಮಾಜ ಜಾಗೃತಿ ಆಗ್ತಾ ಇದೆ, ಹುಷಾರಾಗಿರಿ ಅಂತನ್ನುವಂಥದ್ದು ಹೇಳ್ತಾ ಇದ್ದೇನೆ.
Right, thanks.